ಡಿ ಬಾಸ್ ಅಂದ್ರೆ ಒಂದು ದೊಡ್ಡ ನಟ ರೀ. ದೊಡ್ಡ ನಟ ಅಂತ ಮಾಡಿದ್ದ ಯಾರು? ಜನರು. ಜನರಿಗೆ ಅವ್ರು ಏನು ಮಾಡ್ಬೇಕು? ಒಳ್ಳೆ ಒಳ್ಳೆ ಸಂದೇಶಗಳನ್ನು ಕೊಡ್ಬೇಕು. ಎಲ್ಲರಿಗೂ ಡಿ ಬಾಸ್ ಅನ್ನೋದು ಒಂದು ದೊಡ್ಡ ಅಭಿಮಾನ ಐತ್ರಿ, ಓಕೆ. ಆದ್ರೆ ಅದನ್ನು ಅವರು ಉಳಿಸ್ಕೊಲಿಲ್ಲ. ಈಗಾದ್ರೂ ಅವ್ರ ಮೇಲೆ ಅಭಿಮಾನನೇ ಐತಿ, ಬಟ್ ಏನೋ ಒಂದು ಹೆಣ್ಣಿನ ಮಾತು ಕೇಳಿ ಈ ಅನೈತಿಕ ಸಂಬಂಧದ ಹಿಂದೆ ಹೋಗಿ ತಮ್ಮ ಜೀವನಾನ ತಾವು ಏನು ನಿರೂಪಿಸ್ಕೊಂಡಿದ್ರಲ್ಲ ಅದನ್ನೆಲ್ಲ ಹಾಳು ಮಾಡಿಕೊಂಡ್ರು. ತಾನು ಹಾಳಾಗೋದಲ್ದೇ ತನ್ನ ಜೋಡಿ ಹದಿನೇಳು ಜನ ಮತ್ತು ಅವ್ನು ಸತ್ತವ್ನು ಅವ್ನ್ದು ಎಲ್ಲಾರ್ದು ಫ್ಯಾಮ್ಲಿನೂ ಎಲ್ಲ ಜೀವನಾನು ಹಾಳಾಗೋಯ್ತು. ಒಂದು ಸಲ ಕಪ್ಪು ಚುಕ್ಕಿ ಬಿದ್ದಿದೆ. ಇವರೇನೋ ದುಡ್ಡಿರೋರು ಹೊರಗೆ ಬರ್ತಾರೆ, ಆದ್ರೆ ಹದಿನೇಳು ಜನ ಅವ್ರ ಮನೆಯಲ್ಲಿ ಏನು ಇನ್ನು ಜಗತ್ತು ಕಾಣಲಾರದ ಒಂದು ಮಗು ಹೊಟ್ಟೆಲಿ ಅದೆಲ್ಲಾನು ಏನೋ ಒಂದು ರೀತಿ ಎಲ್ಲ ನಶ್ವರ ಆದಂಗೆ ಆಯಿತು. ಈಗ ಜನರಿಗೆ ಕೊಲೆ ಮಾಡೋದು, ಸುಲಿಗೆ ಮಾಡೋದು ಭಾಳ ಈಸಿ ಆಗಿಬಿಟ್ಟೈತೆ. ಯಾಕಂದ್ರೆ ಕಾನೂನು ಭಾಳ ಸಡ್ಲಾಗ್ಬಿಟ್ಟೈತೆ. ಹಾಂ, ಅವ್ರ ಮೇಲೆ ಇವ್ರು ಹಾಕೋದು, ಇವ್ರ ಮೇಲೆ ಅವ್ರು ಹಾಕೋದು. ಮೊನ್ನೆ ಒಂದು ತಿಂಗ್ಳದಿಂದ ಎರಡು ಕೊಲೆ ಆದವು. ಭಾಳ ಪ್ರೊಟೆಸ್ಟ್ ಮಾಡಿರಿ ಅಂತ ಎಲ್ಲ ರಾಜಕಾರಣಿಗಳು, ಮಠಾಧೀಶರು ಎಲ್ಲರೂ ಬಂದ್ರು. ಬಟ್ ಯಾರು ಏನಾಯ್ತು ರೀ? ಏನೂ ಆಗಲಿಲ್ಲ. ಏನಾಯ್ತು ಅಂತಲೂ ಯಾರಿಗೂ ಗೊತ್ತಿಲ್ಲ. ಹದಿನೈದು ದಿವಸ ಆದ್ಮೇಲೆ ಮುಚ್ಚೇ ಹೋಗ್ಬಿಡ್ತು ರೀ. ಇದಕ್ಕೇನಾರ ಒಂದು ಮೇಲಿನ ಅಧಿಕಾರಿಗಳಿಗೆ ಗೆದ್ದು ಬಂದ್ರಲ್ಲ, ಅವರಾದ್ರೂ ಮಾಡಲಿ. ಈಗ ಮುಗಿದು ಹೋತು. ಈಗಾರ ಎಲ್ಲಾರ್ಗು ಕರೆಕ್ಟ್ ಶಿಕ್ಷೆ ಆಗ್ಬೇಕು. ಅದು ಶಿಕ್ಷೆ ಹೆಂಗೆ ಆಗ್ಬೇಕಂದ್ರೆ ಜನರ ಮುಂದೆ ನಿಂತ ಶಿಕ್ಷೆ ಆಗ್ಬೇಕು ರೀ. ಮುಚ್ಚಿ ಎಲ್ಲ ಆಗ್ಬಾರ್ದು. ಅಂದ್ರೆ ಇನ್ನೊಬ್ಬರಿಗೂ ಪಾಠ ಆಗ್ಬೇಕು. ಹಾಂ, ಇದು ಹೆಣ್ಣುಲಿಂತ್ರನೂ ಆಗತೈತೆ ತಪ್ಪ, ಗಂಡ್ಲಿಂತ್ರನೂ ತಪ್ಪಾಗತೈತೆ ರೀ. ಇದನ್ನು ಹೆಂಗಂದ್ರೆ ಒಂದು ರೀತಿ ಅಪ್ಪ ನಾ ಇವ್ರಿಗೆ ಏನಾರ ಮಾಡಿದ್ರೆ ಹಿಂಗೆ ಆಗ್ತೈತಲ್ಲಪ್ಪ ಅಂತ ಹೆದರಿಕೆ ಹುಟ್ಟುವಂಗೆ ಶಿಕ್ಷೆ ಕೊಡಿರಿ ಪ್ಲೀಸ್. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಇದು ಅನೈತಿಕ ಸಂಬಂಧದ ಹಿಂದೆ ಹೋಗಾಕೆ ಹೋಗ್ಬೇಡ್ರಿ. ಈ ಸಂಬಂಧಲಿಂತ್ರ ಎರಡು ಕುಟುಂಬ ಹಾಳಾಗ್ತಾವೆ. ನಿಮ್ಮ ತಂದೆ ತಾಯಿ ನಿಮ್ಮ ಬಗ್ಗೆ ಏನೋ ಕನಸು ಕಂಡಿರ್ತಾರೆ, ನಿಮ್ಮ ಹೆಂಡತಿ ಮಕ್ಕಳು ಅಂತ ಇರ್ತದೆ. ಪ್ಲೀಸ್ ಎಲ್ಲರಿಗೂ ಇದು ಪಾಠ. ಇವತ್ತು ಅವ್ನು ದುಡ್ಡಿದ್ದವ್ರು ಅವ್ರು ಹೊರಗೆ ಬರ್ತಾರೆ, ಬಟ್ ನೋಡಿರಿ, ನೀವೆಲ್ಲ ವಿಚಾರ ಮಾಡಿರಿ. Thank you.